ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ಕುರುಬ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ಕನಕಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ತರೀಕೆರೆಯ ಕಾಳಿದಾಸ ನಗರದ ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನ ಶಾಸಕ ಜಿಎಚ್ ಶ್ರೀನಿವಾಸ್ ಉದ್ಘಾಟನೆ ಮಾಡಿದರು. ಅಧ್ಯಕ್ಷತೆಯನ್ನ ತಾಲೂಕು ಕನಕ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಬಸವರಾಜಪ್ಪ ವಹಿಸಿದ್ರು. ಇದೇ ವೇಳೆ ಇನ್ಸೈಟ್ ಅಕಾಡೆಮಿಯ ಸಂಸ್ಥಾಪಕರಾದ ಜಿಬಿ ವಿನಯ್ ಕುಮಾರ್ ಉಪನ್ಯಾಸವನ್ನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಕುರುಬ ಸಮಾಜದ ಅಧ್ಯಕ್ಷರಾದ TS Ramesh, HK Tippesh, C Mallikarjun, MK Vijay Kumar, doctor TM Devaraj, N Charanraj, doctor Govindappa, D Srinivas, MS Puttaswamy ಹಾಗೂ ಟಿಎಸ್ ರಾಜು ಆಗಮಿಸಿದ್ರು. ಇದೇ ವೇಳೆ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಂ ನರೇಂದ್ರರವರಿಗೆ ಕನಕಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಯುಪಿಎಸ್ಸಿ ಸಿಡಿಎಸ್ ಪರೀಕ್ಷೆಯಲ್ಲಿ 44ನೇ ರ್ಯಾಂಕ್ ಪಡೆದ ಕಾರ್ತಿಕ್ ಟಿಬಿ ರವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕುರುಬ ಸಮಾಜದ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ Nallur Mohammed Asif, AB news Kannada, Tarikere.
ಓದ್ತಾ ಇದ್ದಾರೆ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಇದು, ನಾನು ಓದ್ಬೇಕು ಅಂತಂದು ಮನಸ್ಸಲ್ಲಿ ಬಂತು. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ನಾವು ನಮ್ಮ ಮಕ್ಕಳಿಗೆ ಪುಸ್ತಕ ಓದು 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 ಅಂತಂದು ತಿವಿತೀವಿ, ಬೈತೀವಿ, ಬಹಳ ಫೋರ್ಸ್ ಮಾಡ್ತೀವಿ, ಮನೆಯಲ್ಲೇ ಸ್ಟ್ರೆಸ್ಫುಲ್ ವಾತಾವರಣ ಕ್ರಿಯೇಟ್ ಮಾಡ್ತೀವಿ, ಹೋಮ್ವರ್ಕ್ ಮಾಡು, ಅಸೈನ್ಮೆಂಟ್ ಮಾಡು ಅಂತ. ಅದು ಆ ರೀತಿಯ ಮಕ್ಕಳು ಪುಸ್ತಕ ಓದೋದನ್ನು ಕಲಿಯೋದಿಲ್ಲ ಅವರು. ನೀವು ಯಾವಾಗ ತಂದೆ ತಾಯಿಗಳು ಪುಸ್ತಕ ಇಟ್ಕೊಂಡು ಅವ್ರ ಎದುರಿಗೆ ಕೂರ್ತೀರಿ, ಟಿವಿ ರಿಮೋಟ್ ನ ಆಚೆ ಇಟ್ಟು ಧಾರಾವಾಹಿಯನ್ನ ಆಫ್ ಮಾಡಿ ಯಾವಾಗ ನೀವು ಮ್ಯಾಗಝಿನ್ಸ್ ಬುಕ್ಸ್ ಓದೋದಕ್ಕೆ ಶುರು ಮಾಡ್ತೀರಿ, ಸುಮಾರು ದಿನಗಳಾದ್ಮೇಲೆ, ಅದು ಒಂದ್ ದಿನ ಆಗ್ಬೋದು, ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಕೂಡ ಪುಸ್ತಕ ಹಿಡಿಯೋದನ್ನ ಶುರು ಮಾಡ್ತಾರೆ, ಮಾಡೇ ಮಾಡ್ತಾರೆ, ಇದರಲ್ಲಿ ಡೌಟೇ ಬೇಡ ಇದರಲ್ಲಿ. ಹಾಗಾಗಿ ನಮ್ಮ ಮನೆಯಲ್ಲಿರುವ ಸಂಸ್ಕೃತಿಯನ್ನು ನಾವು ಬದಲಾಯಿಸ್ಕೋಬೇಕು. ಎರಡನೇದು, ಪುಸ್ತಕ ಓದ್ತಾ ಓದ್ತಾ ನಮ್ಮಲ್ಲಿ ಒಂದು ಬದಲಾವಣೆ ಆಯ್ತು. ಬಡತನ ಇದ್ರೂ ಕೂಡ ನಾವು ಶ್ರೀಮಂತರಾಗಿರ್ಬೋದು ಅನ್ನೋ ಒಂದು ಧೈರ್ಯ ಕೊಟ್ಟಿದ್ದು ಪುಸ್ತಕ. ನಾವು ಜ್ಞಾನದಲ್ಲಿ ಶ್ರೀಮಂತರಾದ್ರೆ ಮುಂದೊಂದಿನ ಈ ಫಿಸಿಕಲ್ ಆಗಿ ಕ್ಯಾಪಿಟಲ್ ಅಂತ ಏನ್ ಹೇಳ್ತೀವಿ, ದುಡ್ಡು ಶ್ರೀಮಂತಿಕೆ ಅಂತಂದು, ಅದರಲ್ಲೂ ಶ್ರೀಮಂತರಾಗ್ಬೋದು ಅನ್ನೋದನ್ನ ಪುಸ್ತಕದಲ್ಲಿ ಓದಿದ್ದೆ ನಾನು. ನಾವೆಲ್ಸ್ ಅಲ್ಲಿ ಓದಿದ್ವಿ, ಮ್ಯಾಗಝಿನ್ಸ್ ಅಲ್ಲಿ ಓದಿದ್ವಿ. ಇಂಗ್ಲಿಷ್ ಅಲ್ಲಿ ರ್ಯಾಗ್ಸ್ ಟು ರಿಚಸ್ ಸ್ಟೋರಿ ಅಂತ ಹೇಳ್ತೀವಿ. ಅಂದ್ರೆ ಅತ್ಯಂತ ಕಡುಬಡವರು ಕೂಡ ಅತ್ಯಂತ ಶ್ರೀಮಂತರಾಗಿರೋ ನೂರಾರು ಕಥೆಗಳನ್ನು ಪುಸ್ತಕದಲ್ಲಿ ಓದಿದ್ವಿ. ನಾವು ಚಿಕ್ಕ ವಯಸ್ಸಲ್ಲಿ ಈ ರೀತಿ ಸ್ಟೋರಿಗಳು ಈ ರೀತಿ ಕಥೆಗಳು ನಮ್ಮ ಒಳಗೆ ಅರಿವು ಬಂದು ಗಟ್ಟಿಯಾದಾಗ ಏನಾಗ್ತದೆ, ನಮಗೆ ಗೊತ್ತಿಲ್ಲದೆ ನಾವು ದೊಡ್ಡ ಕನಸು ಕಾಣೋದು ಶುರು ಮಾಡ್ತೀವಿ. ಮಹತ್ವಾಕಾಂಕ್ಷಿ ಅಂತ ಹೇಳ್ತೀವಿ ನಮ್ಗೆಲ್ಲರೂ. ನಾನಿವಾಗ ಕರ್ನಾಟಕ ತುಂಬಾ ಸುತ್ತಾಡ್ತಾ ಇದ್ದೀನಿ, ಬೀದರಿಂದ ಹಿಡಿದು ಚಾಮರಾಜನಗರ ತನಕ. ಈ ಅರಿವು ಮೂಡಿಸುವ ಕಾರ್ಯಕ್ರಮಗಳು, ನೀವು ದೊಡ್ಡ ಕನಸು ಕಾಣಿ ಅಂತ ನಾನು ಬಹಳ ಪ್ರಶ್ನೆ ಕೇಳ್ತಾ ಇದ್ದೆ ಆಡಿಯನ್ಸ್ ಅಲ್ಲಿ, ನೀವು ಇಲ್ಲಿ ಕೂತಿರೋರು ಏನ್ ಆಗ್ಬೇಕಂತ ಬಯಸಿದ್ದೀರಿ ಅಂತಂದಾಗ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋರು ನೀವು ಬೀದರು, ಬಿಜಾಪುರ.